Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದೇನು ಮಾಡ್ತಿದ್ದೀರಾ ಅಂತ ನೋಡ್ತಾ ಇದ್ದೀರಾ? ಇವತ್ತು ಮಾಡ್ತಾಯಿದ್ದೀನಿ ಹೇರ್ ಮಾಸ್ಕು. ಇದು ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಕೂಡ ಹೇಳ್ತೀರಾ. ಇದು ಹೇಗೆ ಮಾಡೋದು ಅಂತ ಫಸ್ಟ್ ಹೇಳ್ತೀನಿ, ಅದರಿಂದ ಪ್ರಯೋಜನನೂ ಕೂಡ ಹೇಳ್ತೀನಿ. ಪ್ಲೀಸ್ ಯಾರು ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇದು ನಾನು ನೈಟು ರಾತ್ರಿಯೇ ಎರಡು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಅದು ಮುಳುಗೋಷ್ಟು ಮೊಸರು ಹಾಕ್ತಾಯಿದ್ದೀನಿ. ತುಂಬ ಹುಳಿ ಬಂದಿರಬಾರ್ದು ಮೊಸರು, ಯಾಕಂದರೆ ಸ್ಕಿನ್ಗೆ ನಾವು ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ತುಂಬ ಹುಳಿ ಬಂದಿರಬಾರ್ದು. ತುಂಬ ಫ್ರೆಶ್ ಮೊಸರು ಕರ್ಡ್ ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇದನ್ನು ನಾವು ಹಾಕಿ ಸ್ವಲ್ಪ ಮುಳುಗೋಷ್ಟು ಹಾಕಿ, ಅಕಸ್ಮಾತ್ ನಿಮ್ಗೆ ಆಗಲಿಲ್ಲ ಅಂದರೆ ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡಿ ಇದನ್ನು ನಾವು ಓವರ್ ನೈಟು ನೆನೆಸಿಡ್ಬೇಕಾಗತ್ತೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಇದ್ರ ಜೊತೆ ನಾವು ಅಗಸೆ ಬೀಜ ಕೂಡ ನೆನೆಸಿಡ್ಬೋದು. ನನ್ನ ಅಗಸೆ ಬೀಜ ಖಾಲಿಯಾಗಿತ್ತು, ಹಾಗಾಗಿ ನಾನು ನೆನೆಸಿಲ್ಲ. ನೋಡಿ, ಇದು ಬೆಳಗ್ಗೆ ತನಕ ಎಲ್ಲ ಮೆಂತ್ಯ ಕೂಡ ನೆಂದು ದಪ್ಪ ಆಗಿದೆ. ಅದನ್ನ ನಾನು ಮಿಕ್ಸಿ ಜಾರ್ಗೆ ಫಸ್ಟ್ ಅದನ್ನು ಮಾತ್ರ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ತಾಯಿದ್ದೀನಿ. ಹೇಗೆ ಅಂದರೆ ಫೈನ್ ಪೇಸ್ಟ್ ಮಾಡ್ತಾಯಿದ್ದೀನಿ. ಈ ಹೇರ್ ಮಾಸ್ಕು ವೀಕ್ಲಿ ಒನ್ಸ್ ಹಾಕೋದ್ರಿಂದ ನಿಮಗೆ ತಮ್ಮ ದೇಹಕ್ಕೆ ತಂಪು ಸಿಗುತ್ತೆ, ತಂಪಾಗುತ್ತೆ, ಮತ್ತು ಕೂದಲೆಲ್ಲ ಸೊಂಪಾಗಿ ಬೆಳೆಯುತ್ತೆ, ಕೂದಲು ಕೂಡ ತಂಪು ಅಂತ ಹೇಳ್ಬೋದು. ತುಂಬ ಒಳ್ಳೆ ಮೆಡಿಷನ್ ಇದೆ ಅಂತಲೇ ಹೇಳ್ಬೋದು. ಅದು ನಾನು ನುಣ್ಣಗೆ ಪೇಸ್ಟ್ ಮಾಡಿ ಅದಕ್ಕೆ ನಾನು ಅಗಸೆ ಬೀಜ ಹಾಕ್ತಾಯಿದ್ದೀನಿ ನೋಡಿ. ನೀವೇನಾದರೂ ಅಕಸ್ಮಾತ್ ಅಗಸೆ ಬೀಜನ ಇದ್ದರೆ ನಿಮ್ಮ ಮನೇಲಿ ನೈಟೇನೆ ಮೆಂತ್ಯ ಮೊಸರು ಜೊತೆನೂ ಕೂಡ ಮಿಕ್ಸ್ ಮಾಡ್ಬೋದು. ಅಗಸೆ ಬೀಜ ಹಾಕ್ತೀನಿ. ಮತ್ತು aloe vera gel, aloe vera gel ಕೂಡ ಎಷ್ಟು ಹಾಕಿದ್ರೂ ಪರವಾಗಿಲ್ಲ, ಇಷ್ಟೇ ಅಷ್ಟು ಅಂತೇನಿಲ್ಲ. ನಾನು ಒಂದು ಮುಷ್ಟಿಯಷ್ಟು ಕರೆಕ್ಟಾಗಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಕರಿಬೇವಿನ ಸೊಪ್ಪಲ್ಲಿ ನಿಮಗೆ ಗೊತ್ತಿರುತ್ತೆ ಕೂದಲಿಗೆ ಎಷ್ಟು ಒಳ್ಳೆ ಗುಣಗಳಿರುತ್ತೆ, ಕಪ್ಪು ಮಾಡುತ್ತೆ ಕೂದಲು, ಸೊಂಪಾಗಿ ಬೆಳೆಯುತ್ತೆ. ಮತ್ತು ನೀವೆಲ್ಲ ನೋಡ್ತಾ ಇದ್ದೀರಾ ತೆಂಗಿನಕಾಯಿ ಹಾಕ್ತಾ ಇದ್ದೀರಲ್ಲ ಯಾಕೆ ಅಂತ. ತೆಂಗಿನಕಾಯಿ ಎಣ್ಣೆನೇ ಹಚ್ಚುತ್ತೀವಂತೆ. ತೆಂಗಿನಕಾಯಿ ಹಾಕೋದ್ರಿಂದ ಕೂದಲು ಇನ್ನೂ ಸಾಫ್ಟ್ ಆಗುತ್ತೆ, ಕಂಡೀಷ್ನರೇ ಬೇಡ ಅಂತ ಹೇಳ್ಬೋದು, ಆ ರೀತಿ ಆಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಇದನ್ನು ನಾನೆಲ್ಲನೂ ಕೂಡ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಫೈನ್ ಪೇಸ್ಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ನನಗೆ ಗಟ್ಟಿ ಇದೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡಿಕೊಂಡೆ. ಯಾಕೆಂದರೆ ತುಂಬ ಗಟ್ಟಿ ಇದ್ದರೆ ನನಗೆ ಇಲ್ಲಿ ಹೇರ್ ಮಾಸ್ಕ್ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ನನ್ನ ಕೂದಲು ನೋಡಿ ಈಗ ಹೇಗಿರ್ಬೋದು ಅಂತ ನೋಡ್ತಾ ಇರ್ಬೋದು, ಹೇಗಿದೆ ಅಂತೇಳಿ. ಸ್ವಲ್ಪ ಶೈನಿಂಗ್ ಎಲ್ಲ ಕಡಿಮೆ ಆಗಿದೆ, ಸ್ವಲ್ಪ ಸಾಫ್ಟ್ನೆಸ್ ಕೂಡ ಕಡಿಮೆ ಆಗಿದೆ. ಹಾಗಾಗಿ ನಾನು ಇದನ್ನು ಟ್ರೈ ಮಾಡ್ತೀನಿ, ಅವಾಗವಾಗ ಟ್ರೈ ಮಾಡ್ತಾ ಇರ್ತೀನಿ. ಫಿಫ್ಟೀನ್ ಡೇಸ್ ಇಲ್ಲಾಂದರೆ ವೀಕ್ಲಿ ಒನ್ಸ್ ಮಾಡಿದ್ರೆ ಮಾತ್ರ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವೇ ನನ್ನ ಕೂದಲು ಹೇಗಿದೆ ಅಂತ. ಇದು ಹಚ್ಕೊಂಡು ಕೂಡ ನಾನು ರಿಸಲ್ಟ್ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಇದನ್ನು ಏನು ಮಾಡಬೇಕಂದ್ರೆ ನಾವು ಲೇಯರ್ ಲೇಯರು ಎಲ್ಲೂ ಕೂಡ ಮಿಸ್ ಮಾಡ್ದಂಗೆ ಹಚ್ಕೋಬೇಕು. ಇದೆಲ್ಲ ಹಿಂದಿನ ಕಾಲದಿಂದ ಮಾಡ್ಕೊ ಬಂದಿದ್ದಾರೆ, ಇದೇನು ಹೊಸತು ಅಂತ ಏನಿಲ್ಲ. ಎಲ್ಲ ಹಿಂದೆ ಏನು ಮಾಡಿದ್ರು ಅದನ್ನೇ ಕೂಡ ನಾವು ಇವತ್ತು ಟ್ರೈ ಮಾಡ್ತಾಯಿದ್ದೀವಿ. ಬಟ್ ಆದರೆ ಈಗ ಬಂದಿರೋ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿ ನಮ್ಮ ದೇಹ ಇರ್ಬೋದು, ಸ್ಕಿನ್ ಇರ್ಬೋದು, ಮತ್ತು ಸ್ಕ್ಯಾಲ್ಪ್ ಇರ್ಬೋದು, ಎಲ್ಲನೂ ಕೂಡ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ನಾವು ನ್ಯಾಚುರಲಾಗಿ ಮನೆಯಲ್ಲಿ ಸಿಗುವಂಥದ್ದನ್ನೇ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಕೂದಲಿಗೆ ಹೇರ್ ಮಾಸ್ಕ್ ಹಚ್ಕೊಳ್ಳೋದ್ರಿಂದ ದೇಹಕ್ಕೂ ಕೂಡ ತುಂಬ ತಂಪಾಗಿರುತ್ತೆ. ಕಣ್ಣುರಿ ಇದ್ದರೆ, ಕೈಕಾಲು ಉರಿ ಇದ್ದರೆ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಕೂದಲು ಕೂಡ ತುಂಬ ಶೈನಿಂಗ್ ಬರುತ್ತೆ, ಮತ್ತು ಸಾಫ್ಟ್ ಬರುತ್ತೆ, ಮತ್ತು ಸ್ಟ್ರೇಟ್ ಆಗುತ್ತೆ ಹೇರು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಈ ಥರ ಎಲ್ಲದಕ್ಕೂ ಕೂಡ ನಾವು ಕೂದಲನ್ನ ನಾವು ತೆಗೆದು ತೆಗೆದು ಕೂದಲಿಗಿರ್ಬೋದು, ಬುಡಕ್ಕಿರ್ಬೋದು, ತುದಿಗಿರ್ಬೋದು, ಎಲ್ಲನೂ ಕೂಡ ಎಲ್ಲ ಕಡೆಯೂ ಕೂಡ ಅಪ್ಲೈ ಮಾಡಬೇಕಾಗತ್ತೆ. ಎಲ್ಲ ಕಡೆಯೂ ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ ಏನೂ ಸಮಸ್ಯೆ ಇಲ್ಲ. ಏನೋ ತುಂಬ ಶೀತ ಬಾಧೆ ಇರೋರು ನಮ್ಗೆ ಆಗಲ್ಲ ಅನ್ನೋರು ದಯವಿಟ್ಟು ಶೀತ ವಾತಾವರಣದಲ್ಲಿ ಟ್ರೈ ಮಾಡಬೇಡಿ. ಬೇಸಿಗೆ ಬಿಸಿಲಿದ್ದಾಗ ಈ ಥರ ಹಚ್ಕೊಳ್ಳಿ. ಬೆಳಗ್ಗೆ ಟೈಮ್ ಹಚ್ಕೊಳ್ಳಿ, ಆದಷ್ಟು ಸಂಜೆ ಟೈಮು ರಾತ್ರಿ ಟೈಮೆಲ್ಲ ಹಚ್ಕೊಳ್ಳೋದು ಆ ಥರ ಎಲ್ಲ ಯಾಕೆ ಮಾಡಬಾರ್ದು. ಯಾಕಂದರೆ ಮೊಸರಿರ್ಬೋದು ಮತ್ತು ಮೆಂತ್ಯ ಇರ್ಬೋದು, ಎಲ್ಲನೂ ಕೂಡ ತಂಪಿನ ಗುಣ ಹೊಂದಿರುತ್ತೆ. ಅಕಸ್ಮಾತ್ ಇದೆಲ್ಲ ನಾವು ತಲೆಗೆ ಹಚ್ಕೊಂಡು ಸ್ವಲ್ಪ ಜಾಸ್ತಿ ಟೈಮ್ ಸಂಜೆ ಟೈಮು ಇಲ್ಲಾಂದರೆ ಮಳೆ ಟೈಮಲ್ಲೋ ಮತ್ತು ತಂಪು ವಾತಾವರಣ ಇರೋ ಟೈಮಲ್ಲಿ ಮಾಡ್ಕೊಂಡೋದ್ರಿಂದ ಶೀತ ಬಾಧೆ ಇರೋರು, ಶೀತ ದೇಹ ಇರೋರಿಗೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಹಂಗಾಗಿ ಸ್ವಲ್ಪ ಆದಷ್ಟು ಬೆಳಗ್ಗೆ ಟೈಮೇ ಹತ್ತು, ಹನ್ನೊಂದು, ಹನ್ನೆರಡು, ಒಂದು ಗಂಟೆ ಇಷ್ಟಲ್ಲಿ ಹಚ್ಕೊಂಡು ಒನ್ ಅವರ್ ನೀವು ಬಿಡಬೇಕಾಗತ್ತೆ. ಒನ್ ಅವರ್ ನೆನೆಸಿ ಬಿಡೋದ್ರಿಂದ ಸ್ವಲ್ಪ ಹೇರ್ ಒಳಗಡೆ ಎಲ್ಲ ಹೋಗಿ ಮತ್ತು ಬುಡಕ್ಕೆಲ್ಲ ಹೋಗಿ ಒಳ್ಳೆ ಶಕ್ತಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವೇ, ನಾನು ಪೂರ್ತಿ ಎಲ್ಲ ಕಡೆಗೂ ಹೇರ್ಗಿರ್ಬೋದು, ತುದಿಗಿರ್ಬೋದು, ಸ್ಕ್ಯಾಲ್ಕಿರ್ ಸ್ಕ್ಯಾಲ್ಪ್ಗಿರ್ಬೋದು ಎಲ್ಲನೂ ಕೂಡ ಈಕ್ವಲ್ ಆಗಿ ನೀಟಾಗಿ ಹಚ್ಕೊತಾ ಇದ್ದೀನಿ. ತುದಿನೂ ಕೂಡ ಇಂಪಾರ್ಟೆಂಟೇ. ನಾವು ಇಲ್ಲಿ ಬುಡ ಎಷ್ಟು ಬೆಳೆಯೋದು ಇಂಪಾರ್ಟೆಂಟು, ತುದಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾವು ನಮ್ದು ಎಲ್ಲ ಓವರಾಲ್ ಕೂದಲಿಗೆಲ್ಲ ನೀಟಾಗಿ ಹಚ್ಕೊಂಡು ಫುಲ್ಲು ನೀಟಾಗಿ ಹಚ್ಕೊಂಡೋದನ್ನ ನಾವು ಒನ್ ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನೇನು ಮಾಡ್ತೀನಿ ಅಂದರೆ ಇದೇ ಶಾಂಪು ಥರ ಕೆಲಸ ಮಾಡುತ್ತೆ. ಇದನ್ನು ಹಚ್ಕೋಬೇಕಂದ್ರೆ ಎಣ್ಣೆ ಹಾಕಿರಬಾರ್ದು ತಲೆಗೆ. ಎಣ್ಣೆ ಹಾಕಿಲ್ಲದೆ ತಲೆಗೆ ಡ್ರೈ ಕೂದಲಿಗೆ ಹಚ್ಕೊಂಡ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನಾನು ಇದೇನು ಮಾಡ್ತೀನಿ ಅಂದರೆ ಅವತ್ತಿನ ದಿನ ನಾನು ಶಾಂಪು ಕೂಡ ಯೂಸ್ ಮಾಡಲ್ಲ, ಯಾವುದೇ ಕೂಡ ಕೆಮಿಕಲ್ ಕೂಡ ಯೂಸ್ ಮಾಡಲ್ಲ. ಹಾಗೆಯೇ ಅದೇ ಇದರಲ್ಲಿ ನ್ಯಾಚುರಲಾಗಿ ನೀವು ಮೆಂತ್ಯ ಮೊಸರಲ್ಲೇ ನೋಡ್ಬೋದು, ಶಾಂಪು ಥರ ಕೆಲಸ ಮಾಡುತ್ತೆ. ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ ಅಷ್ಟು ಶಾಂಪು ಥರನೇ ನೊರೆ ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಯಾಕಂದರೆ ಕೂದಲಿಗೆ ಈ ಥರ ಎಲ್ಲ ಒಳ್ಳೆಯದಾಗುತ್ತೆ. ಒಂದು ನ್ಯಾಚುರಲ್ ಸಾಮಗ್ರಿ ಇಂಗ್ರೀಡಿಯೆಂಟ್ಸಿಂದ ಒಳ್ಳೆಯದಾಗುತ್ತೆ ಅಂದರೆ ಯಾಕೆ ಟ್ರೈ ಮಾಡ್ಬೋದು? ನಾವು ಹೊರಗಡೆ ಸಿಗುವಂಥ ದುಬಾರಿ ಕೆಮಿಕಲೆಲ್ಲ ತಂದು ತಲೆಗೆ ತುಂಬ ಬದಲು, ಯಾಕೆಂದರೆ ಪ್ರತಿಯೊಂದು ಮನುಷ್ಯನಿಗೆ ಪ್ರತಿಯೊಂದು ಅಂಗ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ಆದಷ್ಟು ನೈಸರ್ಗಿಕವಾಗಿ ಹೋದ್ರೇ ನಾವು ಇನ್ನೂ ಸ್ವಲ್ಪ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ನಾನೊಂದು ಕ್ಲಿಪ್ ಹಾಕಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಬರ್ತೀನಿ. ನಾನು ಆಗಲೇ ಹೇಳ್ದಂಗೆ ಶಾಂಪು ಏನು ಕೂಡ ಯೂಸ್ ಮಾಡಲ್ಲ, ಕೆಮಿಕಲ್ ಏನು ಯೂಸ್ ಮಾಡಲ್ಲ, ಹಾಗೆ ವಾಶ್ ಮಾಡ್ಕೊಂಬರ್ತೀನಿ. ಅದೇ ಶಾಂಪು ಥರ ಕೆಲಸ ಮಾಡುತ್ತೆ. ಆದರೆ ನಾಳೆಗೋ ನಾಳಿದ್ದಕ್ಕೂ ಬೇಕಾದರೆ ನಾವು ಶಾಂಪು ಹಾಕೊಂಡು ಸ್ನಾನ ಮಾಡ್ಬೋದು. ಬಟ್ ಏನಪ್ಪ ಅಂದರೆ ಸ್ವಲ್ಪ ಒಟ್ಟೊಟ್ಟಿರುತ್ತೆ, ಏನೋ ತೆಂಗಿನಕಾಯಿ ತುರಿ ಇರ್ಬೋದು, ಇಲ್ಲ ಕರಿಬೇವಿನ ಸೊಪ್ಪಿಂದಿರ್ಬೋದು, ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ಇರುತ್ತೆ. ಅದು ಡ್ರೈ ಆದಮೇಲೆ ಹಿಂಗೆ ಉದುರಿದ್ರೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಏನು ಫೀಲ್ ಮಾಡಿಕೊಂಡು ಅದು ಅಂಟ್ಕೊಂಡಿದೆ ಅಂತ ಏನು ಬೇಜಾರು ಮಾಡ್ಕೊಬೋದು, ಯಾಕಂದರೆ ಅದು ಯಾವುದು ಏನು ಇದಲ್ಲವಲ್ಲ, ಎಲ್ಲನೂ ಕೂಡ ದೇಹಕ್ಕೆ ಒಳ್ಳೆಯ ಅಂಶ ಅಲ್ವಾ. ಹಾಗಾಗಿ ನೀವೇ ನೋಡ್ತಾ ಇರ್ಬೋದು, ನಾನು ಎಲ್ಲನೂ ಕೂಡ ಸ್ವಲ್ಪನೂ ಕೂಡ ಗ್ಯಾಪ್ ಬಿಡದೇದಂಗೆ ಎಲ್ಲ ಕೂಡ ಕೂಡ ಕವರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಒಟ್ಟಿರುತ್ತೆ ಅಷ್ಟೇ, ಅದನ್ನು ಕೂಡ ಒದ್ರುಕೊಂಡು ಇಲ್ಲಾಂದರೆ ಡ್ರೈ ಆದಮೇಲೆ ಆಟೋಮೆಟಿಕ್ಕಾಗಿ ಅದೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವೇನು ಬೇಜಾರು ಮಾಡ್ಕೊಬಾರ್ದು. ನೀವೇ ನೋಡ್ತಾ ಇರ್ಬೋದು ನನ್ನ ಹೇರ್ ಎಷ್ಟು ಶೈನಿಂಗ್ ಬರ್ತಾಯಿದೆ. ನಾನು ಇನ್ನೂ ಕೂಡ ಹೇರ್ ಕೂಮ್ ಮಾಡಿಲ್ಲ, ಯಾಕಂದರೆ ಒದ್ದೆ ಕೂದಲಿರೋದ್ರಿಂದ ಹಾಗೇ ಇದು ಮಾಡ್ಕೊಂಬಂದಿನಿ. ಸ್ವಲ್ಪ ಸ್ವಲ್ಪ ಒಟ್ಟಿದೆ ಅಷ್ಟೇ, ಸಂಜೆ ಅಷ್ಟರಲ್ಲಿ ಅದು ಒದ್ರಿದ್ರೆ ಡ್ರೈ ಆಗ್ತಾ ಆಗ್ತಾ ಚೆನ್ನಾಗಾಗುತ್ತೆ. ಪ್ಲೀಸ್ ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಸಪೋರ್ಟ್ ಆಗುತ್ತೆ. ಯಾಕಂದರೆ ಹೆಲ್ತ್ is wealth ಅಂದಂಗೆ ಪ್ರತಿಯೊಂದು ಮನುಷ್ಯ ಮನುಷ್ಯನಲ್ಲಿ ಪ್ರತಿಯೊಂದು ಅಂಗನೂ ಕೂಡ ಪ್ರತಿಯೊಂದು ಇದನ್ನು ಕೂಡ ಇದಾಗಿರ್ಬೇಕು. ಅದರಲ್ಲಿ ಹೆಣ್ಮಕ್ಳಿಗೆ ಮಾತ್ರ ಕೂದಲು ಮಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ನಿಮಗೂ ಉಪಯೋಗ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಏನಾದ್ರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ.